ಮೇಕೆ, ಎಮ್ಮೆ, ಹಸು, ಹೊಂತ ದುಬಾರಿ ಹಣಕ್ಕೆ ಮಾರಾಟವಾದನ್ನ ನೋಡಿರಬಹುದು, ಕೇಳಿರಬಹುದು. ಆದರೆ ಇಲ್ಲಿ ಒಂದು ಕೋಣ ಎಷ್ಟು ಹಣಕ್ಕೆ ಮಾರಾಟವಾಗಿದೆ ಗೊತ್ತಾ? ಈ ಕೋಣ ಮಾರಾಟವಾದ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ದಾಖಲೆ ಮೊತ್ತಕ್ಕೆ ಮಾರಾಟವಾದ ಕೋಣ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಲಕನೂರು ಗ್ರಾಮದ ರಾಯಪ್ಪ ಚೌಗ್ಲಾ ಎಂಬುವವರು ಸಾಕಿದ್ದ ಕೋಣ ಬರೋಬ್ಬರಿ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿಗಳಿಗೆ ಎರಡು ವರ್ಷದ ಕೋಣ ಮಾರಾಟವಾಗಿದೆ. ಅಂದಾಜು ಎಂಟು ಪಾಯಿಂಟ್ ಐವತ್ತು ಕ್ವಿಂಟಾಲ್ ತೂಕ ಹೊಂದಿರುವ ಕೋಣ ಸಂತಾನೋತ್ಪತ್ತಿ ಕಾರ್ಯಕ್ಕೆ ಹೆಸರುವಾಸಿಯಾಗಿರುವುದ ಕೋಣಕ್ಕೆ ನಿತ್ಯ ಎರಡ್ನೂರರಿಂದ ನಾಲ್ಕುನೂರು ರೂಪಾಯಿ ಮೈಸ್ತಾ ಇದ್ದಂತಹ ಕೋಣದ ಮಾಲೀಕ ರಾಯಪ್ಪ ಮಾರಲು ಆಸಕ್ತಿ ಇಲ್ಲ, ಆದರೆ ಮೇವಿನ ಕೊರತೆಯಿಂದ ಒಂದು ಲಕ್ಷ ಹದಿನೈದು ಸಾವಿರ ಮೊತ್ತಕ್ಕೆ ಹಣವನ್ನ ಬಾಗಲಕೋಟೆ ಜಿಲ್ಲೆಯ ರಬಕವಿ ಪಟ್ಟಣದ ಜಾನುವಾರುಗಳ ವ್ಯಾಪಾರಸ್ಥ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ದಾಖಲೆ ಮೊತ್ತಕ್ಕೆ ಮಾರಾಟ ಮಾಡಿದ್ದಾರೆ.
ಏನು
ಒಂದು ಲಕ್ಷ ಹದಿನೈದು ಸಾವಿರ.
ಯಾವ್ರವ್ರು ಹೋದ್ರಿ?
ಇದನ್ನು ರಬ್ಕೈ ಅವ್ರಿ.
ಎಷ್ಟು ವರ್ಷ ಆಯ್ತು ರೀ ಇದಕ್ಕೆ ಈಗ?
ಏಕೆ ಎರಡು ವರ್ಷ ಆಗ್ಯಾವ ರೀ.
ಎರಡು ವರ್ಷ.
ಹಾಂ,
ಒಂದು ಲಕ್ಷ ಹದಿನೈದು ಸಾವಿರ.
ಹದಿನೈದು ಸಾವಿರ ರೀ. ಹಾಂ,
ಎಷ್ಟು ವರ್ಷ ಆತು ನೀವು ಇದನ್ನ ಆರೈಕೆ ಮಾಡಿರಿ?
ಇದನ್ನು ನಾವು ಮಾರಾಕತ್ತು ಒಂದು ವರ್ಷ ಆತು ರೀ.
ಒಂದು ವರ್ಷ ಆತು. ಈಗ ಎಷ್ಟು ವರ್ಷ ಆಗೈತೆ ರೀ ಈಗ?
ಈಗ ಎರಡು ವರ್ಷ ಎರಡು ತಿಂಗ್ಳದಾಗ್ಯಾವ ರೀ.
ಎರಡು ತಿಂಗಳು.
ಹಾಂ
ಈಗ ಇಷ್ಟು ಇಷ್ಟು ದಿವಸ ಇದನ್ನ ಬೆಳೆಸಿ ನೀವು ಇದನ್ನ ಮತ್ತೊಬ್ರಿಗೆ ಮಾರಾಕತ್ತೀರಿ, ನಿಮ್ಗೆ ಏನು ಅನ್ಸೈತಿ?
ಹಾಂ ಹಾಂ. ಇದು ಏನು ಒಂದು ಸ್ವಲ್ಪ ನಾವು ಕೊಡಬಾರ್ದು ಅನ್ನೋದು ಇತ್ತು ರೀ. ಈಗ ಮೇವಿಂದ ಒಂದು ಸ್ವಲ್ಪ ತೊಂದರೆ ಬರಾಕೈತೆ ರೀ.
ನೀವು ಎಷ್ಟೋ ಸಲ ಈಗ ಹಾಂತ ಆಮೇಲೆ ಎಮ್ಮೆ ಅವ ಯಾವ ಇಷ್ಟು ದುಡ್ಡಕ್ಕೆ ಮಾರ್ತಾವ.
ಹಾಂ
ಇದು ವಿಶೇಷ ಅಂದ್ರೆ ಕ್ವಾನ್ ಇವತ್ತು ಮಾರೈತಿ, ಏನು ಅನ್ಸತ್ತೆ ನಿಮಗೆ?
ಹಾಂ ಹಾಂ.
ಏನು ಅನ್ಸತ್ತೆ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ರೀ ಇಷ್ಟು ದಿವಸ ಹೊಂತ ಹೋರಿ ಇವು ಅದ ಮಾರ್ತಿದ್ವು ರೀ. ಈ ಕ್ವಾನ ನಮ್ಮದು ನಾವು ತಂದೀಗ ಒಂದು ವರ್ಷ ಆತು ರೀ. ನಾವು ತಂದಿದ್ದು ನಮಗೂ ಒಂದು ಸ್ವಲ್ಪ ಚಲೋ ಅನ್ಸೈತೆ ರೀ. ಒಂದು ಯೋಗ್ಯ ಇದು ಬರಂತೆ ಒಂದು ಲಕ್ಷದ ಹದಿನೈದು ಸಾವಿರಕ್ಕೆ ರೀ ಹೆಚ್ಚಿಂದ ಅನ್ಸಂತಲೇ ನಾವು ಕೊಟ್ಟಿದ್ದೀವಿ ಅದನ್ನು.
ಯಾವ ಊರು ಇದು?
ಇದು ಅಲಕ್ನೂರು ರೀ.
Uday Hosmani, K M M Kannada news, Chikkodi.
ತಮ್ಮ ಹೆಸರು?